NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
KCET, NEET, JEE ಅನ್ನು ಕಲಿಸಬೇಕಾದ ಸಹಾಯಕ ಉಪನ್ಯಾಸಗಳು ಲ್ಯಾನ್ಸರ್‌ಗಳಿಗೆ ಪೂರ್ಣ ಸಮಯ ಖಾಲಿ ಹುದ್ದೆಗಳಿವೆ. ಅನುಭವ: ಪಿಯುಸಿ ಮತ್ತು ಸ್ಪರ್ಧಾತ್ಮಕದಲ್ಲಿ 8ರಿಂದ 10 ವರ್ಷಗಳ ಅನುಭವ ಕಡ್ಡಾಯವಾಗಿದೆ. ವಿಷಯ-PCMB ಡೇಮೊ ಮತ್ತು ಸಂದರ್ಶನವು ದಿನಾಂಕ 23/6/2024ರಂದು ಬೆಳಗ್ಗೆ 11 ಗಂಟೆಗೆ ಬಿಜಿಎಸ್ ಎಜುಕೇಶನ್ ಸೆಂಟರ್ ಪಾಂಡವಪುರದಲ್ಲಿ ನಡೆಯಲಿದೆ. ಆಕರ್ಷಕ ವೇತನವನ್ನು ನೀಡಲಾಗುವುದು ಮತ್ತು ಆಯ್ಕೆಯಾದ ಅಭ್ಯರ್ಥಿಗಳು ನಮ್ಮ ಕ್ಯಾಂಪಸ್ನಲ್ಲಿ ಅಥವಾ ಹತ್ತಿರದ ಸ್ಥಳದಲ್ಲಿ ಉಳಿಯಬಹುದು. ಸ್ಥಳ: ಬಿಜಿಎಸ್ ಎಜುಕೇಶನ್ ಸೆಂಟರ್, ಪಾಂಡವಪುರ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ತಮ್ಮ ರೆಸ್ಯೂಮ್ ಅನ್ನು ಈ ಕೆಳಗಿನ ಸಂಪರ್ಕ ಸಂಖ್ಯೆಯೊಂದಿಗೆ ವಾಟ್ಸ್ಆಪ್ನಲ್ಲಿ ಹಂಚಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ 9731958035, 9880208648 ಈ ನಂಬರಿಗೆ ಸಂಪರ್ಕಿಸಬಹುದು.